ಶಾಸ್ತ್ರಿಗಳೇ, ಮೊದಲ ಆರು ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಗುರು ಇರತಕ್ಕಂಥದ್ದು, ಮಿಥುನ ರಾಶಿಯಲ್ಲಿ ಕುಜ, ಇನ್ನು ಸಿಂಹರಾಶಿಯಲ್ಲಿ ಬುಧ ಇದ್ದಾನೆ, ಇನ್ನು ಕನ್ಯಾ ರಾಶಿಯಲ್ಲಿ ಅಲ್ಲಿ ರವಿ ಮತ್ತು ಕೇತುಗಳ ಯುತಿಯನ್ನು ನೋಡ್ತಾ ಇದ್ದೀವಿ. ಶುಕ್ರ ಸ್ವಕ್ಷೇತ್ರವಾದಂಥ ತುಲಾದಲ್ಲಿದ್ದಾನೆ. ಈ ದಿವಸ ಮಂದಿ ಉದಯ ಆಗಿದೆ, ಅದು ವೃಶ್ಚಿಕ ರಾಶಿಯಲ್ಲಿ. ಇನ್ನು ಶನೈಶ್ಚರ ಕುಂಭರಾಶಿಯಲ್ಲಿ, ಮೀನರಾಶಿಯಲ್ಲಿ ಚಂದ್ರ ರಾಹು ಒಟ್ಟಾಗಿದ್ದಾರೆ. ಹೇಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ನೋಡಿ, ನಿಮ್ಮ ರಾಶಿಯಿಂದ ಅಷ್ಟಮದಲ್ಲಿ ಉದಯ ಆಗಿದೆ ಮಾಂದಿ. ಹೀಗಾಗಿ ಸ್ವಲ್ಪ ದುಃಖದ ವಾತಾವರಣ ಇರುತ್ತೆ ಈ ದಿವಸ. ಚಂದ್ರ ಮತ್ತು ರಾಹು ಒಟ್ಟಾಗಿದ್ದಾರೆ ಬೇರೆ, ಹೀಗಾಗಿ ಸುಖಾಧಿಪತಿ ವ್ಯಯದಲ್ಲಿದ್ದಾಗ ಕಣ್ಣಿನ ಬಾಧೆ ಉಂಟಾಗುತ್ತೆ. ಸುಖವ್ಯಯ, ಸುಖ ನಷ್ಟವಾಗುತ್ತೆ ಇನ್ನೊಬ್ಬರ ಕಾರಣದಿಂದಾಗಿ, ಬಂಧುಗಳ ಕಾರಣದಿಂದಾಗಿ, ಸ್ನೇಹಿತರ ಕಾರಣದಿಂದಾಗಿ, ಅಥವಾ ಇನ್ಯಾವುದೋ ಪ್ರಯಾಣ, ಜಲ ಪ್ರಯಾಣ, ನೀರಿನಲ್ಲಿ ಹೋಗಬೇಕು ಈ ದಿವಸ, ಹಡಗು ಇತ್ಯಾದಿಗಳಲ್ಲಿ ಸಂಚರಿಸೋರು ಸ್ವಲ್ಪ ಹುಷ ಮೀನು ಮೀನುಗಾರರು ಮುಖ್ಯವಾಗಿ ಸ್ವಲ್ಪ ಹುಷಾರಾಗಿರಬೇಕು. ಸಮುದ್ರ ಪ್ರಯಾಣ ಈ ದಿವಸ ಸ್ವಲ್ಪ ತೊಡಕನ್ನೇ ತರುತ್ತೆ, ಎಚ್ಚರ ಇರಲಿ. ಕೆಲಸ ಕಾರ್ಯಗಳಲ್ಲಿ ತೊಡಕಿಲ್ಲ, ಸಾಗುತ್ತೆ ಸುಲಭವಾಗಿ, ಯೋಚನೆ ಮಾಡಬೇಡಿ. ಪ್ರಾರ್ಥನೆಗೆ ಈ ದಿವಸ ಈ ದಿವಸ ತಪ್ಪದೇ ನರಸಿಂಹ ಪ್ರಾರ್ಥನೆ, ನರಸಿಂಹ ಸನ್ನಿಧಾನಕ್ಕೆ ವಿಶೇಷ ಸೇವೆ, ಪಂಚಾಮೃತ ಸೇವೆ ಮಾಡಿಸಿ. ದುರ್ಗಾ ಸನ್ನಿಧಾನಕ್ಕೆ ಸ್ವಲ್ಪ ಅಕ್ಕಿ ಸಮರ್ಪಣೆ ಮಾಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ಲಾಭದಾಯಕವಾಗಿದೆ. ಔಷಧ ವ್ಯಾಪಾರಗಳಿಗೆ ತುಂಬ ಚೆನ್ನಾಗಿರ್ತದೆ. ಈ ದಿವಸ ನಿಮ್ಮ ವೃತ್ತಿಯಲ್ಲೂ ಏನೂ ತೊಡಕಿಲ್ಲ, ಚೆನ್ನಾಗಿದೆ. ಶುಭ ಫಲಗಳನ್ನು ನೋಡಿದರೆ ತುಂಬ ಅನುಕೂಲಕರವಾಗಿದೆ. ಆದರೆ ಸಂಗಾತಿ ವಿಚಾರದಲ್ಲಿ ತುಂಬ ವಿರೋಧಗಳು, ಭಿನ್ನಾಭಿಪ್ರಾಯಗಳು ಬರುತ್ತೆ. ಸಿಟ್ಟು, ಕೋಪ, ಇದರಿಂದಾಗಿ ಸಂಸಾರ ಆ ಒಂದು ಸಂದರ್ಭ ನಿಮ್ಮ ಕೌಟುಂಬಿಕ ವಿಚಾರಗಳಲ್ಲಿ ಸ್ವಲ್ಪ ತೊಡಕನ್ನು ಅನುಭವಿಸ್ತೀರ, ಅಂಥದ್ದೊಂದು ಲಕ್ಷಣ ಇದೆ. ಹೀಗಾಗಿ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಮಾಡಿಸೋದು ತುಂಬ ಒಳ್ಳೆಯದು. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ಈ ದಿವಸ ಕೆಲಸದಲ್ಲಿ ಸ್ವಲ್ಪ ತೊಡಕುಗಳನ್ನು ಸೂಚಿಸ್ತಾ ಇದೆ. ಸ್ತ್ರೀಯರಿಗೆ ಮುಖ್ಯವಾಗಿ ಕಿರಿಕಿರಿಯಾಗುತ್ತೆ, ಕೆಲಸ ಸುಮ ಸಮಾಧಾನವಾಗಿ ಕೆಲಸ ಮಾಡೋಕ್ಕಾಗೋದಿಲ್ಲ, ಆ ಥರ ಆಗುತ್ತೆ. ಇನ್ನು ಈ ದಿವಸ ಸ್ವಲ್ಪ ಸಾಲ, ಸ್ವಲ್ಪ ಶತ್ರುಗಳ ಬಾಧೆ, ದೇಹಕ್ಕೆ ಪೆಟ್ಟು ಬೀಳೋದು, ತರ್ಚೋದು, ಗಾಯ, ಈ ಥರದ್ದೆಲ್ಲ ಇದೆ. ಕುಜನೂ ಜನ್ಮದಲ್ಲಿದ್ದಾನೆ, ಹೀಗಾಗಿ ತಲೆಗೆ ಪೆಟ್ಟು ಮಾಡ್ಕೊಳ್ತೀರ. ಬೆಂಕಿ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಈ ರೀತಿಯಲ್ಲೆಲ್ಲ ಸೂಚಿಸ್ತಾ ಇದೆ. ಏನಪ್ಪ ಅಂದರೆ ಶುಕ್ರ ಚೆನ್ನಾಗಿದ್ದಾನೆ, ಹೀಗಾಗಿ ಹೈಯರ್ ಸ್ಟಡೀಸ್ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಈ ದಿವಸ ಪ್ರಾರ್ಥನೆಗೆ ದುರ್ಗಾ ಪ್ರಾರ್ಥನೆ, ದುರ್ಗಾ ಕವಚ, ನರಸಿಂಹ ಕವಚ ಇವೆಲ್ಲ ಒಳ್ಳೆಯದು. ಯಾವುದಾಗುತ್ತೆ ಅದನ್ನು ಮಾಡಿ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ರಾಶ್ಯಾಧಿಪತಿ ರಾಹು ಜೊತೆಗಿದ್ದಾನೆ, ಸ್ವಲ್ಪ ಹುಷಾರು. ಧರ್ಮ ವಿರೋಧಿ ಅಪವಾದಗಳೆಲ್ಲ ಬಂದ್ಬಿಡುತ್ತೆ. ಇವರೇ ಮಾಡಿದ ಮಾಡಿರಲ್ಲ ಪಾಪ, ನೀವು ಅಂಥದ್ದೊಂದು ತೊಡಕನ್ನು ಅನುಭವಿಸ್ಬೇಕಾಗತ್ತೆ, ಎದುರಿಸ್ಬೇಕಾಗತ್ತೆ, ಹುಷಾರು. ಇನ್ನು ನಿಮ್ಮ ರಾಶಿಯಿಂದ ಪಂಚಮದಲ್ಲಿ ಮಾಂದಿ ಇದ್ದರೆ ಸ್ವಲ್ಪ ಬುದ್ಧಿಯೂ ಕೆಡುತ್ತೆ, ಬುದ್ಧಿ ಕೆಡುತ್ತೆ. ಅಲ್ಲಿ ರಾಹು ಜೊತೆಗಿದ್ದಾನೆ ಚಂದ್ರ, ಹೀಗಾಗಿ ಆರೋಗ್ಯವೂ ಹಾನಿ, ಬುದ್ಧಿಯೂ ಹಾನಿ, ಹೀಗಾಗ್ಬಿಡುತ್ತೆ. ಹೈಯರ್ ಸ್ಟಡೀಸ್ ಮಾಡೋರು ಚಂಚಲವಾಗ್ಬಿಡುತ್ತೆ, ಬೇಡದ ಕೆಲಸದಲ್ಲಿ ಭಾಗಿಯಾಗುವ ಸಂದರ್ಭ ಬರುತ್ತೆ, ಜೊತೆಗೆ ತೊಂದರೆಯೂ ಆಗ್ಬಿಡುತ್ತೆ, ಹುಷಾರು. ಆದರೆ ಈ ದಿವಸ ಸ್ನೇಹಿತರ ಸಹಕಾರ ಚೆನ್ನಾಗಿದೆ, ಅವ್ರ ಮಾರ್ಗದರ್ಶನ ತಗೊಳ್ಳಿ. ಉತ್ತಮ ಸ್ನೇಹಿತರ ಒಡನಾಟ, ಸ್ತ್ರೀಯರಿಗೆ ಬಂಧುಗಳ ಜೊತೆಗೆ ಒಂದು ವಿಹಾರ ಅಥವಾ ಏನೋ ಒಂದು ಪರ್ಚೇಸಿಂಗ್, ನಾವು ಹೋಗ್ತೀವಿ ಏನು ಶಾಪಿಂಗ್ ಅಂತಾರಲ್ಲ ಅದು, ಕನಿಷ್ಠ ವಿಂಡೋ ಶಾಪಿಂಗ್ ಆದರೂ ಇರ್ತದೆ ಈ ದಿವಸ. ಆ ಥರದ್ದೊಂದು ಲಕ್ಷಣ ಇದೆ. ಶುಕ್ರ ನೋಡ್ತಾನೆ, ಸೊಗಸನ್ನು ತಂದುಕೊಡ್ತವೆ, ಅನುಭವಕ್ಕೂ ತರ್ತಾನೆ, ಎಲ್ಲ ಚೆನ್ನಾಗಿದೆ, ಅದರ ಬಗ್ಗೆ ಏನೂ ಯೋಚನೆ ಇಲ್ಲ. ಪ್ರಾರ್ಥನೆಗೆ ದಿವಸ ನೀವು ಕೂಡ ಅಮ್ಮನವರ ಸನ್ನಿಧಾನಕ್ಕೆ ಕ್ಷೀರಾಭಿಷೇಕ ಮಾಡಿಸಿ, ಒಳ್ಳೆಯದು. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ಈ ದಿವಸ ಸ್ತ್ರೀಯರಿಗೆ ನಷ್ಟ ಇದೆ, ಕಷ್ಟ ಇದೆ, ವ್ಯಥೆ ಇದೆ, ಇನ್ಫೆಕ್ಷನ್ಸ್ ಆಗೋ ಸಾಧ್ಯತೆ ಹೆಚ್ಚಾಗಿದೆ, ಹುಷಾರು. ಈ ದಿವಸ ನಿಮ್ಮ ಸಹೋದರ ಸಹಕಾರ ತುಂಬ ಚೆನ್ನಾಗಿದೆ, ಸೇವಕರಿಂದ ಸಹಾಯ ಸಿಗುತ್ತೆ. ಈ ದಿವಸ ಸ್ವಲ್ಪ ಮಿಶ್ರವಾಗಿದೆ, ಪ್ರಯಾಣದಲ್ಲಿ ತೊಂದರೆ ಇದೆ. ಈ ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂಥವ್ರಿಗೆ, ಕೃಷಿಕರಿಗೆ, ಹಳ್ಳಿಗಳಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಗಲಾಟೆ ವಾತಾವರಣ ಇದೆ ಈ ದಿವಸ. ಗ್ರಾಮದೇವತಾ ದರ್ಶನ ಮಾಡಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿವಸ ಈ ದಿವಸ ನಿಮಗೆ ಕುಟುಂಬ ಸಹಕಾರ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲಿ ಸ್ವಲ್ಪ ಹೆಚ್ಚಿನ ಶ್ರಮ ಇದೆ, ಆದರೆ ಬಲ ಇದೆ, ಮಾಡ್ತೀರಾ, ಕೆಲಸ ಮುಗಿಸ್ತೀರಾ, ಯೋಚನೆ ಇಲ್ಲ. ಆದರೆ ಈ ದಿವಸ ಸಂಗಾತಿಯಲ್ಲಿ ಸುತ್ರ ಅನಾನುಕೂಲ ಇದೆ, ಮನಸ್ತಾಪಗಳಿದೆ, ಸ್ವಲ್ಪ ಭಯ ವಾತಾವರಣ, ಸ್ವಲ್ಪ ಏನೋ ಒಂದು ತೊಡಕು ಬಂದುಬಿಡುತ್ತೆ. ಅಚಾನಕ್ಕಾಗಿ ಬರೋ ತೊಡಕು ಸ್ವಲ್ಪ ನಿಮ್ಮನ್ನು ಅತಂತ್ರಗೊಳಿಸುತ್ತೆ, ಮಂಕು ಮಾಡುತ್ತೆ, ಭಯನೂಗೊಳಿಸುತ್ತೆ. ಈ ದಿವಸ ತಪ್ಪದೇ ಆಂಜನೇಯನ ಪ್ರಾರ್ಥನೆ ಮಾಡಿ, ಅನುಕೂಲ ಆಗುತ್ತೆ. ರಾಮರ ಪ್ರಾರ್ಥನೆ ಮಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.